ಇದೇ ಕಾಂಗ್ರೆಸ್ ಪಾರ್ಟಿ ಹುಬ್ಬಳ್ಳಿಯಲ್ಲಿ ರಾಷ್ಟ್ರಧ್ವಜನ ಆರಿಸ್ಲಿಕ್ಕೆ ಬಿಡ್ಲಿಲ್ಲ. ನಾಚಿಕೆ ಆಗ್ಬೇಕು ಇವರಿಗೆ. ಇಡೀ ಪಾರ್ಟಿ ಇವರಿಗೆ
ಆಯ್ತು,
ಹುಬ್ಬಳ್ಳಿಯಲ್ಲಿ ರಾಷ್ಟ್ರಧ್ವಜ ಆರಿಸ್ಲಿಕ್ಕೆ ಬಿಡ್ಲಿಲ್ಲ ಅವರು.
ಒಬ್ಳೆ
ಆರಿಸ್ಲಿಕ್ಕೆ ಬಿಡ್ಲಿಲ್ಲ ಇವರು.
ಇಲ್ಲಿ.
ರಾಷ್ಟ್ರಗೀತೆ ರಾಷ್ಟ್ರಧ್ವಜದ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಒಬ್ಳೆ
ಯಾವ ನೈತಿಕತೆ ಇದೆ ಸರ್? ಯಾವ ನೈತಿಕತೆ ಇದೆ?
ಅಪಿಚ ಆದ ನಂತರ ಚರ್ಚೆ ಮಾಡಿ ನೀವು.
ಯಾವ ನೈತಿಕತೆ ಇದೆ ಅವರಿಗೆ?
ಅಪಿಚ
ಮಾನ್ಯ ವಿರೋಧ ಪಕ್ಷದ ನಾಯಕರು ನಿಯಮಾವಳಿಗಳ ಬಗ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ.
ಹುಬ್ಬಳ್ಳಿ ಕತೆ ಬಿಡ್ರಿ, ಮಾತಾಡ್ರಿ ಯಜಮಾನ್ರೆ.
ಮಾನ್ಯ ಅಧ್ಯಕ್ಷರೇ, ನಿಯಮಾವಳಿಗಳ ಪ್ರಕಾರ ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ನೀವು ಅಪಿಚರ್ ಆದ ನಂತರ ನೀವು ಚರ್ಚೆ ಮಾಡಿ, ಅದನ್ನ ಚರ್ಚೆಗೆ ಅವಕಾಶ ಕೊಡ್ತೇವೆ.
ಮಾನ್ಯ ಅಧ್ಯಕ್ಷರೇ, ಸರ್, ಮಾನ್ಯ ಅಧ್ಯಕ್ಷರೇ, ಸರ್ ಒಂದ್ ನಿಮಿಷ ಸರ್.
ಮಾಡಿ 52 ವರ್ಷ RSS ಕಚೇರಿನಲ್ಲಿ
ಮಾನ್ಯ ಅಧ್ಯಕ್ಷರೇ, ನಿಯಮಾವಳಿ ಪ್ರಕಾರ
452 ವರ್ಷ ಆರಿಸಲಿಲ್ಲ ನೀವು.
ರಾಷ್ಟ್ರ ಧ್ವಜನೇ ಹಾರಿಸಿಲ್ಲ ಇವರು.
ಸರ್,
ನೀವು ಹೇಳ್ತಾ ಇದ್ದೀರಿ.
52 ವರ್ಷ ಹಾರಿಸಲಾರ್ದವರು ಇವತ್ತು
ಅದನ್ನ ಮಾತಾಡೋಕೆ
ಮಾನ್ಯ
ಹೇಳ್ತಾರ ನಮ್ಗೆ?
ನೈತಿಕ ಶಕ್ತಿ ಹೆಂಗ್ ಬರ್ತದೆ ನಿಮಗೆ?
ಅಧ್ಯಕ್ಷರೇ, ಸರ್ ಒಂದ್ ನಿಮಿಷ ಸರ್,
RSS ನವ್ರು ಯಾಕೆ ಹಾರಿಸಿಲ್ಲ ಸರ್ 52 ವರ್ಷ?
52 ವರ್ಷ ಆರಿಸಲಿಲ್ಲ ನೀವು.
ನಾನು ಮಾತಾಡ್ಬೇಕಾರೆ.
ಇಲ್ಲ, 52 ವರ್ಷ ಯಾಕೆ
ಮಾನ್ಯ ಅಧ್ಯಕ್ಷರೇ,
52 ವರ್ಷ
ಹಾರಿಸಿಲ್ಲ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಕುತ್ಕೊಳ್ಳಿ ಸರ್ ಒಂದ್ ನಿಮಿಷ.
ಇಲ್ಲ, ಅದನ್ನು ಹೇಳಿ. 52 ವರ್ಷ RSS ಕಚೇರಿನಲ್ಲಿ ರಾಷ್ಟ್ರಧ್ವಜ ಯಾಕೆ ಹಾರಿಸಿಲ್ಲ? ಅದನ್ನು ಚರ್ಚೆ ಆಗ್ಲಿ.
ಸರ್ ಒಂದ್ ನಿಮಿಷ. ಮಾನ್ಯ ವಿರೋಧ ಪಕ್ಷದ ನಾಯಕರು ನಿಮ್ಮ
ಏನ್ ವಾದ
ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದವರು ನಾವು,
ಸರ್ಕಾರದ ನಿಯಮಾವಳಿ 27
RSS ಅವ್ರು ಹೇಳ್ಬಾರ್ದು ಸರಿ, ದೇಶ ಪ್ರೇಮಿಗಳು
ರಾಷ್ಟ್ರ ಧ್ವಜ ಕೊಟ್ಟವರು ನಾವು, ರಾಷ್ಟ್ರ ಧ್ವಜ
ಸರ್, ನೀವು ಕಂಟ್ರೋಲ್ ಮಾಡ್ಬೇಕಲ್ಲ ಸರ್.
ಹೇಳಿ.
ನಾವು
52 ವರ್ಷ
ಈಗ ಆಯ್ತು, ಹೇಳಿ.
ಮಾತಾಡ್ಬೇಕಾರೆ
ಅವ್ರು ತಾನೇ ಪ್ರಸ್ತಾಪ ಮಾಡಿದ್ದು.
ಈಗ ಮತ್ತೆ ಚರ್ಚೆ ಮಾಡಿ, ನೀವು ಮತ್ತೆ ಚರ್ಚೆ ಮಾಡಿ.
RSS ಅವ್ರು ಯಾಕೆ ಹಾರಿಸಿಲ್ಲ 52 ವರ್ಷ?
ಅಧ್ಯಕ್ಷರೇ, ಸನ್ಮಾನ್ಯ
ಅಭಿಷೇಕ್ ಬೇಕಾ ಬೇಡವಾ?
ಅವರೇ ಕಾಂಗ್ರೆಸ್ ಬಗ್ಗೆ ಅವ್ರು ಪ್ರಸ್ತಾಪ ಮಾಡಿದ್ದು,
ಅಧ್ಯಕ್ಷರೇ,
ಒಬ್ಬ ಹಿರಿಯ
ನಾವಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ವರ್ಷ ತೀರೋಗಿದ್ದಾರೆ, ಬೇಕಾ ಬೇಡವಾ?
ಕಾಂಗ್ರೆಸ್ ಬಗ್ಗೆ ಅವ್ರು ಪ್ರಸ್ತಾಪ ಮಾಡಿದ್ದು, ನಾವಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ನಿಮ್ಗೆ ಬೇಕಾ ಬೇಡವಾ ಅಭಿಷೇಕ್ ಸಂತಾಪ? ಒಂದು ಸದನದ ಹಿರಿಯ ವರ್ಷ 100 ವರ್ಷ ತೀರೋಗಿದ್ದಾರೆ,
ಅಧ್ಯಕ್ಷರೇ, ರಾಷ್ಟ್ರಗೀತೆ ಬೇಡದ
ಸರ್.
ಸನ್ಮಾನ್ಯ ಅಧ್ಯಕ್ಷರೇ, ಮೊದಲು ಅವ್ರು ಕಂಟ್ರೋಲ್ ಮಾಡ್ರಿ.
ನಿಮ್ಗೆ ಬೇಕಾ ಬೇಡವಾ? ಅವ್ರು ಏನ್ ಬೇಕಾದ್ರೂ ಮಾತಾಡ್ತಾರೆ, ನಿಮ್ಗೆ ಬೇಕಾ ಬೇಡವಾ ಹೇಳಿ?
ಹೇಳ್ಬಿಡ್ಲಿ ಅವ್ರು, ನಮ್ಗೆ ಧ್ವಜ ಬೇಡ, ಸಂವಿಧಾನ ಬೇಡ, ಗೀತೆ ಬೇಡ ಅಂತ ಹೇಳ್ಬಿಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ
ನಿಮ್ಗೆ ಸಂತಾಪ ಬೇಕು ಯಾಕೆ ಮಾತಾಡ್ತೀರಿ? ಅವ್ರು ಮಾತಾಡ್ಲಿ, ಅವ್ರು ಮಾತಾಡಿ, ನೀವ್ ಯಾಕೆ ಮಾತಾಡ್ತೀರಿ?
ಕಾಂಗ್ರೆಸ್ ಇಂದಾನೆ ಪ್ರಸ್ತಾಪ ಮಾಡಿದ್ ಇವ್ರು, ನಾವಲ್ಲ.
ಸಂತಾಪ ಸೂಚನೆ ಬೇಕಾ ಬೇಡವಾ ಹೇಳಿ? ಅವ್ರು ಚರ್ಚೆ ಮಾಡ್ತಾರೆ, ನಿಮ್ಗೆ ಬೇಕಾ ಬೇಡವಾ?
ಸನ್ಮಾನ್ಯ ಅಧ್ಯಕ್ಷರೇ,
ಅದು ನಾನು ಒಪ್ಪಿಲ್ಲ ಸ್ವಾಮಿ. ನೀವು ಸಂವಿಧಾನವನ್ನು
ಒಂದ್ ಸೆಕೆಂಡ್.
ನೀವು ಹಂಗೆಲ್ಲ ಮಾಡಿದ್ರೆ ನಾವ್ ಏನ್ ಮಾತಾಡೋದು ಹೇಳಿ
ಆಯ್ತು, ಪ್ರಿಯಾಂಕಾ ಅವ್ರೆ, ಪ್ರಿಯಾಂಕಾ ಅವ್ರೆ,
ಹೋಗ್ಲಿ ಹೋಗ್ಲಿ, ನಿಮ್ ಇತಿಹಾಸ ತೆಗೆದು ನೋಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಸಂವಿಧಾನವನ್ನು ಏಕೈಕ ಸಂಘ
ಪ್ರಿಯಾಂಕಾ ನೀವು ಪ್ರಿಯಾಂಕ್, ನಿಮ್ಗೆ ಚರ್ಚೆ ಬೇಕಾ ಬೇಡವಾ?
ಮಾತಾಡಿ, ಅದ್ರ ಬಗ್ಗೆ ಚರ್ಚೆ ಮಾಡಿ.
ಆಯ್ತು, ಅದು ನೀವು ಮತ್ತೆ ಚರ್ಚೆ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಅಶೋಕ್ ಅಶೋಕ್ ಅಶೋಕ್, ಒಂದೇ ನಿಮಿಷ,
ಈಗ ಪ್ರತಿಪಕ್ಷ ನಾಯಕ ನಿಂತಿದ್ದಾರೆ, ಅದು ಮತ್ತೆ ಚರ್ಚೆ ಮಾಡಿ.
ಒಂದೇ ನಿಮಿಷ, ಒಂದೇ ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ನಾವು ಏ ಸತೀಶ್,
ಈಗ ತಾಳಪ್ಪ,
ಈ ವಿರೋಧ ಪಕ್ಷ ನಾಯಕರು ಸಿ.ಸಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಿಮ್ಮ
ಪಾಟೀಲ್, ಅಶೋಕ್ ಅವ್ರ.
ಅಶೋಕ್ ಒಂದೇ ನಿಮಿಷ.
ತಡಿಯೋ.
ಅಲ್ಲ, ವಿರೋಧ ಪಕ್ಷ ಅಶೋಕ್ ಅವರ, ಸಿ.ಸಿ.
ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇವೆ.
ಪಾಟೀಲ್ರ, ನಿಮ್ಮಲ್ಲಿ ಯಾರು ಅದ್ರಕ?
ಸದನ ಸುರಳಿತವಾಗಿ ನಡಿಬೇಕಂತಂದ್ರ ನನ್ನ ಆತ್ಮೀಯ ಸ್ನೇಹಿತ ಗ್ರಾಮೀಣಾಭಿವೃದ್ಧಿ ಸಚಿವರನ್ನ ನೀವು ಮೊದಲೇ ಕಂಟ್ರೋಲ್ನಾಗ ಇಡ್ರಿ.
ನಿಮ್ಮ ಆತ್ಮ ಸ್ನೇಹಿತ ನೀವೇ ಕಂಟ್ರೋಲ್ ಇಡ್ಬೇಕು.
ನೀವು ಅಧ್ಯಕ್ಷರೇ, ಇದು
ಸರ್? ಅಧ್ಯಕ್ಷರೇ, ಸರ್
ಒಂದು
ಪ್ರತಿ ಸದನದಲ್ಲಿ
ನನ್ನ ರಿಕ್ವೆಸ್ಟ್ ಏನಿದೆ
ಆಯ್ತಪ್ಪ,
ನಡೆಯೋದು, ಪ್ರತಿ
ನಿಮಿಷ
ಮುಗಿತಿಲ್ಲ.
ಸದನದಲ್ಲಿ ಚರ್ಚೆ
ನನ್ನನ್ನು ಓದಕ್
ಆಯ್ತು,
ಬಗ್ಗೆ ನಾನ್ ಕೇಳ್ತಾ ಇರೋದು, ಅವ್ರ ಪ್ರಸ್ತಾವ ಅವ್ರು
ಸರ್. ಮಾನ್ಯ ಅಧ್ಯಕ್ಷರೇ,
ಈಗ ನಿಮ್ಗೆ ಸಂತಾಪ ಸೂಚನೆ
ಹೇಳಿದ್ದೆಲ್ಲ ಒಪ್ಕೊಂಡಿರೋದ?
ಸರ್ ಈಗ ಮಾತಾಡಿರಿ ಏನು
ಬೇಕಾ ಬೇಡವಾ ಹೇಳಿ?
ಅವರು ಹೇಳಿದ್ದೆಲ್ಲ ಒಪ್ಕೊಂಡಿರೋದ?
ಅವರನ್ನು ನೋಡ್ಬೇಡಿ.
ರಾಷ್ಟ್ರಗೀತೆ ಬಗ್ಗೆ ಅವಮಾನ ಆಗಿದೆ ಅಂದ್ಬಿಟ್ಟು ಕಾನೂನು ಸಚಿವರು ಮಾತಾಡ್ಬಾರ್ದಾ?
ನಿಮ್ಗೆ ಅಭಿಚಾರ ಬೇಕಾ ಬೇಡವಾ? ಅಭಿಚಾರ ಬೇಕಾ? ಆಯ್ತು, ಅದು ನಾವ್ ಹೇಳ್ತೇವೆ, ನೀವ್ಯಾಕೆ?
ಅದಕ್ಕಿಂತ ದೊಡ್ಡವರ ಗವರ್ನರ್ ಅವರು, ಸಂವಿಧಾನಕ್ಕಿಂತ ದೊಡ್ಡವರ ಗವರ್ನರ್
ಸರ್,
ಆಯ್ತು, ಈಗ ಸಂತಾಪ ಸೂಚನೆ ಬೇಕಾ ಬೇಡವಾ ಹೇಳಿ ನೀವು?
ಅವರು? ಏನಿಲ್ಲ, ಏನ್ ಬಗ್ಗೆ ಸಮಸ್ಯೆ ಅಂದ್ರೆ ಹೇಳಿ ಸರ್.
ಅವರು ಮಾತಾಡಿ, ನೀವ್ ಯಾಕೆ ಮಾತಾಡ್ಬೇಕು ಇವ್ರೆ? ಅಲ್ಲ, ನೀವು ಕೂತ್ಕೊಳ್ಳಿ ಪ್ರಿಯಾ, ನೀವ್ಯಾಕೆ ಮಾತಾಡ್ಬೇಕು? ನಿಮ್ಗೆ ಸಂತಾಪ ಸೂಚನೆ ಬೇಕಾ ಬೇಡವಾ?
ಸರ್, ಮಾನ್ಯ ಅಧ್ಯಕ್ಷರೇ,
ಒಂದು ಹಿರಿಯರು 100 20 ವರ್ಷ ಆದಂತ ಹಿರಿಯ ನಾಯಕರು ನಮ್ಮ ನಗಲಿದ್ದಾರೆ, ಅವ್ರಿಗೆ ಬೇಕಾ ಬೇಡವಾ? ನಾಳೆ ನಮ್ಮ ಮನೆಯವರು ಆ ರೀತಿ ಇರೋದು ಏನ್ ಪರಿಸ್ಥಿತಿ ಆಗ್ಬೋದು?
ಮಾನ್ಯ
ಆಯ್ತು, ಈಗ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಸರ್, ನಂದು ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ ಸರ್, ಒಂದೇ ರಿಕ್ವೆಸ್ಟ್, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನಂದು ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ ಸರ್, ಸರ್,
ಈ ಪ್ರದೀಪ್ ಈಶ್ವರ್, ನೀವು ಅಸೆಂಬ್ಲಿಗೆ ಬಂದದ್ದು ಸಂತೋಷ, ಅದು ಈ ರೀತಿ ಎದ್ದು ನಿಲ್ಬೇಕು. ಕೂತ್ಕೊಳ್ಳಿ ಪ್ರದೀಪ್ ಅವರೇ. ಪ್ರದೀಪ್,
ಸರ್, ನಂದು ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ, ನೀವು ಸರ್, ಸದನ ತನ್ನ ನಿಯಮಾವಳಿಗಳ ಪ್ರಕಾರ ನಡಿಬೇಕು.
ಪ್ರದೀಪ್ ಅವರೇ
ಮಾನ್ಯ ವಿರೋಧ ಪಕ್ಷದ ನಾಯಕರು
ಸಾಹೇಬ್, ಅವ್ರು ಮಾತಾಡ್ ಕೂತ್ಕೊಳ್ಳಿ.
ಈಗಾಗಲೇ ಒಂದು ಪತ್ರವನ್ನ ನಿಮಗೆ ಕೊಟ್ಟಿದ್ದಾರೆ. ನಿಯಮ 27 ಏನ್ ಹೇಳ್ತಾ ಇದೆ ಅನ್ನೋದು ನಿಮಗೆ ಕೊಟ್ಟಿದ್ದಾರೆ. ಆ ವಿಷಯ ಪ್ರಸ್ತಾಪ ಮಾಡಕ್ಕೂ ನೀವು ಬಿಡಲ್ಲ ಅಂತಂದ್ರೆ ಸದನ ಹೆಂಗ್ ನಡೆಯುತ್ತೆ? ನಾವ್ ಹೇಳ್ತಾ ಇರೋದೇನು ಅಂತ ಕೇಳಿದ್ರೆ, ನೀವು ಎಚ್ ಕೆ ಪಾಟೀಲ್ ವಿಷಯ ಪ್ರಸ್ತಾಪ ಮಾಡಿದ ನಂತರ ವಿರೋಧ ಪಕ್ಷದ ನಾಯಕರಿಗೂ ಒಂದು ಶಬ್ದ ಮಾತಾಡ್ಲಿಕ್ಕೆ ಕೊಡ್ಬೇಕಲ್ಲ. ರಾಷ್ಟ್ರಗೀತೆಗೆ ಅವಮಾನ ಆಗಿದೆ, ಆಯ್ತು, ಅದ್ ಮತ್ತೆ ಚರ್ಚೆ ಮಾಡೋಣ.
ಬಿಜೆಪಿ ಅವ್ರ ಕೈಗೆ ಕಬ್ಬಿಣ ಕೊಡಿ ಸಭಾಧ್ಯಕ್ಷರೇ.
ಸದನ ವಿಧಾನಸೌಧದ ಒಳಗೆ ರಾಜ್ಯಸಭೆಯಲ್ಲಿ ಗೆದ್ದಂತವ್ರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದಾಗ ಇವ್ರು ಏನು ಅನ್ನಿಸ್ಲೇ ಇಲ್ಲ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ಬೇಕಾದ್ರೆ ಎಫ್ಐಆರ್
ಆಯ್ತು, ಚರ್ಚೆ ಬೇಡ ಈಗ,
ಮೋದಿ ಅವರು ಪಾಕಿಸ್ತಾನಕ್ಕೆ
ಮಾಡಿದ್ರು.
ಆಯ್ತು.
ಹೋದಾಗ ಹೌದೌದು,
ಇಂಥವ್ರು ರಾಷ್ಟ್ರಗೀತೆ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾನ್ಯ ವಿರೋಧ ಪಕ್ಷದ ನಾಯಕರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅಶೋಕ್ ಅವರೇ, ಅಶೋಕ್, ಪ್ರತಿಪಕ್ಷ.
ಅವ್ರು ಏನ್ ಪತ್ರ ಕೊಟ್ಟಿದ್ದಾರೆ, ಆ ಪತ್ರವನ್ನ ಓದ್ ಮಾಡಿ ದಯಮಾಡಿ. ಆ ನಿಯಮ 27ನ್ನ ಉಲ್ಲೇಖ ಮಾಡ್ಲಿಕ್ಕೆ ವಿರೋಧ ಪಕ್ಷದ ನಾಯಕರಿಗೆ ಅವಕಾಶ ಕೊಡಿ.
ಅದ್ರ ಬಗ್ಗೆ ಸುನಿಲ್ ಕುಮಾರ್, ನೀವು ಹೇಳಿದ್ ಮುಗೀತು ಕರೆಕ್ಟ್.
ನಂತರ ಮುಂದಿನ ಚರ್ಚೆ ತಗೊಳ್ಳಿ ನೀವು.
ಓಕೆ, ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಧ್ಯಕ್ಷರೇ,
ಪ್ರದೀಪ್ ಈಶ್ವರ್, ಎಂತ ಸಮಸ್ಯೆ ಹೇಳಿ ಮಾರ? What's problem?
ಅಲ್ಲ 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 ಅಧ್ಯಕ್ಷರೇ, ರಾಷ್ಟ್ರಗೀತೆ ಬಗ್ಗೆ ಮಾತಾಡ್ರಿ ಅಂತ ಹೇಳಿದ್ರೆ ಬೇರೆ ಬೇರೆ ಚರ್ಚೆ ತೆಗಿತಾರೆ.
ಮತ್ತೆ ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಅವ್ರ ಕೈಗೆ ಕಬ್ಬಿಣ ಕೊಡಿ ಸಭಾಧ್ಯಕ್ಷರೇ, ನಿಯಂತ್ರಣ ಮಾಡಿ ಅಂತ ವಿನಂತಿಸ್ತೇನೆ ಸಭಾಧ್ಯಕ್ಷರೇ.
ಅವರ ಕೈ ಕಬ್ಬಿಣ, ನಿನ್ಗೆ ಒಂದು ಹಗ್ಗ ಕೊಡ್ಬೇಕು, ಕೂತ್ಕೊಳ್ಳಿ.
ಅಲ್ಲ, ಕೊಡಿ ಸಭಾಧ್ಯಕ್ಷರೇ.
ಮತ್ತೆ ಸ್ಟಾರ್ಟ್ ಮಾಡಿ, ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ವಿರೋಧ ಪಕ್ಷ ನಾಯಕರು ಮೂರು ಮಂದಿ ಆಗ್ಬಿಟ್ರೆ ಹಿಂಗಾಗಿ ಕಷ್ಟ ಆಗೈತೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಈ ರಾಜ್ಯಪಾಲರ ಭಾಷಣ ಆದಮೇಲೆ ರಾಜ್ಯಪಾಲರು ಹೋಗ್ಬೇಕಾದ್ರೆ ಅವ್ರಿಗೆ ಆಗಿರೋ ಅಗೌರವದ ಬಗ್ಗೆ ನಾನು ಅಫಿಷಿಯಲ್ ಆಗಿ ನಿಮಗೆ ಒಂದು ಪತ್ರವನ್ನು ಕೊಟ್ಟಿದ್ದೀನಿ. ನಾನು ಸಂತಾಪ ಸೂಚನೆ ಆದಮೇಲೆ ನೀವು ಅದಕ್ಕೆ ಅವಕಾಶ ಕೊಡ್ಬೋದಾಗಿತ್ತು, ಅಥವಾ ಸಂತಾಪ ಸೂಚನೆ ಮಾಡೋ ಮುಂಚೆನೂ ಈ ತರ ಘಟನೆಗಳು ನಡೆದಿದೆ ಅಂತ ನೀವು ಹೇಳಿದ್ದೀರಾ, ಕೊಡ್ಬೇಕಾಯ್ತು. ನಾನು ಕೊಟ್ಟಿದ್ದೀನಿ. ನಾನು ಅಪೀಲ್ ಮಾಡಿದವನು, ನಾನು ಅಪೀಲ್ ಮಾಡಿದವ್ರಿಗೆ ನೀವು ಕೊಡ್ತೀರಾ, ಅಪೀಲ್ ಮಾಡದೇ ಇರೋರಿಗೆ ನೀವು ಅವಕಾಶ ಕೊಡ್ತೀರಲ್ಲ. ಇರ್ಬೋದು, ಅವ್ರು ಲಾ ಮಿನಿಸ್ಟರ್ ಆದ್ರೆ ಏನು ಸ್ಪೆಷಲ್ ಕ್ಯಾಟಗರಿ ಏನಿಲ್ಲ ಅವ್ರಿಗೆ, ಎಲ್ಲರೂ ಒಂದೇ. ಇಲ್ಲಿ ಇರೋರೆಲ್ಲರೂ ಕೂಡ ಎಲ್ಲರೂ ಒಂದೇ, ಎಲ್ಲ MLAಗಳಿಗೂ ಅದೇ ಗೌರವ ಇರೋದು ಸದನದಲ್ಲಿ.
ಹಾಗೆ ವಿರೋಧ ಪಕ್ಷಕ್ಕೂ ಒಂದೇನಾ?
ಅವ್ರಿಗೂ ಒಂದೇ ಓಟ್ ಇರೋದು, ನನಗೂ ಒಂದೇ ಓಟ್ ಇರೋದು. ಇಲ್ಲಿ ನಾನು ನಿಮ್ಗೆ ಲೆಟರ್ ಕೊಟ್ಟಿದ್ದೀನಿ.
ಆಯ್ತು, ಬೇರೆಯವ್ರು ಮಾತಾಡ್ಲಿ ಬಿಡ್ರಿ, ಹೋಲಿ.
ಯಾರು ಮಾತಾಡಬೇಡಿ.
ಈಗ ಸನ್ಮಾನ್ಯ ಅಧ್ಯಕ್ಷರೇ, ನಾನು ಪತ್ರದಲ್ಲಿ ಏನ್ ಕೊಟ್ಟಿದ್ದೀನಿ ಅಂದ್ರೆ, ಪೇಜ್ 13 ನಮ್ಮ ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮಗಳು ನಾವೇ ಮಾಡಿರೋದು. ಅದರಲ್ಲಿ 13ನೇ ಇದರಲ್ಲಿ 27ನೇ ಕಲಮಲ್ಲಿ ರಾಜ್ಯಪಾಲರ ಭಾಷಣದ ಅವಧಿಯಲ್ಲಿ ಅನುಸರಿಸಬೇಕಾದ ಕ್ರಮ ಸಂವಿಧಾನದ 175 ಅಥವಾ 176ನೇ ಅನುಚ್ಛೇದದ ಮೇರೆಗೆ ವಿಧಾನಮಂಡಲದ ಉಭಯ ಸದನಗಳು ಸಭೆ ಸೇರುವಾಗ ಅಥವಾ 175ನೇ ಅನುಚ್ಛೇದದ ಮೇರೆಗೆ ವಿಧಾನಸಭಾ ಸದಸ್ಯರು ಮಾತ್ರ ಸಭೆ ಸೇರುವಾಗ ರಾಜ್ಯಪಾಲರ ಭಾಷಣದ ಅವಧಿಯಲ್ಲಿ ಯಾರೇ ಸದಸ್ಯರು ಯಾವುದೇ ಭಾಷಣ ಮಾಡುವ ಮೂಲಕ ಅಥವಾ ಯಾವುದೇ ಕ್ರಿಯಾಲೋಪವೆತ್ತಿ ರಾಜ್ಯಪಾಲರ ಭಾಷಣಕ್ಕೆ ಮುಂಚಿತವಾಗಲಿ ಅಥವಾ ತರುವಾಯವಾಗಲಿ ರಾಜ್ಯಪಾಲರ ಭಾಷಣಕ್ಕೆ ಅಡ್ಡಿ ಉಂಟು ಮಾಡತಕ್ಕದ್ದಲ್ಲ. ಅಥವಾ ಅಥವಾ ಅಥವಾ
ಆಯ್ತಮ್ಮ, ನೀವು ಕೂತ್ಕೊಳ್ಳಿ, ನೀವ್ಯಾಕೆ ಉತ್ತರ ಕೊಡ್ತೀರಿ? ಆಯ್ತು, ಗೊತ್ತಿದೆ, ಅವ್ರು ಉದ್ದಾರಲ್ಲ.
ಅಥವಾ ಪುಸ್ತಕ ಇದೆ, ಪುಸ್ತಕದಲ್ಲಿ ಓದ್ಕೊಳ್ಳಿ. ನಾನು ಸ್ಪೆಲ್ಲಿಂಗ್ ನಾನು ತಪ್ಪು ಹೇಳಿರ್ತೀನಿ ಅಂತ ಅವರು ಅದು ಓದ್ಕೊಳ್ಳಿ ಬೇಕಾದ್ರೆ. ಅಥವಾ ಅಥವಾ ವಿಘ್ನವನ್ನು ಉಂಟು ಮಾಡತಕ್ಕದ್ದಲ್ಲ ಮತ್ತು ಅಂತ ಅಡ್ಡಿಯನ್ನು ಅಥವಾ ವಿಘ್ನವನ್ನು ಸದನದ ಆದೇಶದ ತೀವ್ರ ಉಲ್ಲಂಘನೆ ಎಂದು ಪರಿಗಣಿಸಿ ವಿಧಾನಸಭೆಯ ಮುಂದಿನ ಉಪವೇಶನದಲ್ಲಿ ಸಭಾಧ್ಯಕ್ಷರು ಆ ಬಗ್ಗೆ ವ್ಯವಹರಿಸತಕ್ಕದ್ದು ಅಂತ ಕ್ಲಿಯರ್ ಆಗಿದೆ.
ಆಯ್ತು ಬಾಲಕೃಷ್ಣ, ಯಾಕೆ ಸುಮ್ಮನೆ
ಅಂದ್ರೆ ಏನು ಅವ್ರನ್ನ ಕ್ರಮ ಆಗ್ಬಾರ್ದು ಅಂತ ಹೇಳಿ.
ದಯವಿಟ್ಟು ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ.
ಇದರಲ್ಲಿ ಈಗ
ಅಶೋಕಣ್ಣ,
ಆಯ್ತು, ಎಲ್ಲ ಕಾನೂನು ತಜ್ಞರು ಇವರು, ದಯವಿಟ್ಟು ಕೂತ್ಕೊಳ್ಳಿ.
163.
ಸನ್ಮಾನ್ಯ ಅಧ್ಯಕ್ಷರೇ,
ರಾಷ್ಟ್ರಗೀತೆಗೆ ಅಪಮಾನ ಆಯ್ತು ಬಾಲಕೃಷ್ಣ,
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಈಗ ಆ ಬಾಲಕೃಷ್ಣನು ಗಲಾಟೆ ಮಾಡಿದೆ, ಅವ್ರ ಮೇಲೂ ಕ್ರಮ ಆಗ್ಬೇಕು.
ಬಾಲಕೃಷ್ಣ ಅವರೇ,
ಅವ್ರದ್ದೇ ಫಸ್ಟ್ ಅಪರಾಧಿ, A1 ಅವ್ರನ್ನೇ ಮಾಡಿದಿರಿ ನಾವು.
ಸ್ಪೀಕರ್ ಅವರೇ, ನೀವು ಹಗ್ಗ ಕೊಡಿ ಅಂತ ಹೇಳಿ, ಪ್ಲಾಸ್ಟರ್ ಕೊಡು ಅಂತ ಹೇಳಿ ಅವ್ರಿಗೆ.
ಅದೇ ಮಾಡಿ ಅಧ್ಯಕ್ಷರೇ, ನಾನು ನಿಮ್ಮ ಹತ್ರ ಹೇಳುವಂಥದ್ದು ಅಧ್ಯಕ್ಷರೇ,
ಬಾಲಕೃಷ್ಣ ಅವರೇ ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಅವ್ರು ತುಂಬಾ ನೀವೇ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಇಲ್ಲಿ
ಆಯ್ತು, ಬಾಲಕೃಷ್ಣ ಅವರೇ, ಬಾಲಕೃಷ್ಣ,
ನಾನೇ ಹೇಳೋದು, ನೀನ್ ಮಾಡಿರೋದಕ್ಕೆ ಹೇಳ್ತಾ ಇರೋದು, ನೀನ್ ಮಾಡಿರೋದಕ್ಕೆ ನಾನು ಹೇಳಿರೋದು, ಮಾಡಿರೋದಕ್ಕೆ ಹೇಳಿರೋದು.
ಸ್ಪೀಕರ್ ಹೇಳ್ಬೇಕು, ನೀವ್ ಹೆಂಗ್ ಹೇಳ್ತೀರ ರಾಜ್ಯಪಾಲರು?
ಬಾಲಕೃಷ್ಣ ಅವರೇ, ಅಶೋಕ್,
ರಾಜ್ಯಪಾಲರು ನಡ್ಕೋಬೇಕ್ರಿ. ಪಕ್ಷದ ಕಾರ್ಯಕರ್ತರು ನಡ್ಕೊಂಡ್ರೆ ಏನ್ ಮಾಡ್ಬೇಕು ನಾವು?
ಬಾಲಕೃಷ್ಣ ಅವರೇ,
ಸನ್ಮಾನ್ಯ,
ಸ್ವಾಮಿ ಹೋಗಿ ಓದಿ ಅಂತ ಹೋಗಿ ಅಡ್ಡ ಹಾಕ್ತು ಅಷ್ಟೇ.
ಹಿಂದೆ ಹಿಂದೆ ಹಿಂದೆ
ನಾವು ಹೋಗಿ ನಮ್ ಸರ್ಕಾರದ ಭಾಷಣ ಬರ್ಕೊಟ್ಟಿದೀವಿ, ಓದಿ ಸ್ವಾಮಿ ಅಂತ ಹೇಳ್ದೆ ನಾವು.
ಈ ರಾಜ್ಯದಲ್ಲಿ ಗವರ್ನರ್ಗಳು ಬಂದು ರಾಜ್ಯಪಾಲರ ಭಾಷಣವನ್ನ ಮಾಡಿದ್ದಾರೆ.
ಅಲ್ಲ, ಹಿಂದಿನ ರಾಜ್ಯಪಾಲರು ಮಾಡಿದ್ರಲ್ಲ ಹಂಸರಾಜ್ ಭಾರದ್ವಾಜ್.
ಇವರೊಬ್ಬರೇ ಗೌರವಾನ್ವಿತ ಈ ಒಬ್ಬರೇ ರಾಜ್ಯಪಾಲರಲ್ಲ, ಬಹಳಷ್ಟು ನಮಗೆ ಸ್ವಾತಂತ್ರ್ಯ ಬಂದಾಗಿಂದ ಮಹಾರಾಜರಿಂದ ಹಿಡಿದು ಮಹಾರಾಜರಿಂದ ಇದುವರೆಗೂ ಗವರ್ನರ್ಗಳು ಬಂದು ಭಾಷಣ ಮಾಡಿದ್ದಾರೆ.
ಅವ್ರ್ಯಾರು ಏಜೆಂಟ್ಗಳು ಆಗಿರ್ಲಿಲ್ಲ, ಈಗ ಇವ್ರು ನಿಮ್ಮ ಏಜೆಂಟ್ ಆಗವ್ರೆ.
ಇಲ್ಲಿ ಹಿಂದೆ ಭಾರದ್ವಾಜ್ ಅವರು ಇದ್ದಾಗ, ಗೌರವಾನ್ವಿತ ಭಾರದ್ವಾಜ್ ಅವರು ಇದ್ದಾಗ ನಾನೇ ಇಲ್ಲಿ ಅಸೆಂಬ್ಲಿಯಲ್ಲಿ ಕೂತಿದ್ದೆ. ಅವರು ಭಾಷಣ ಏನು ಮಾಡಿಲ್ಲ, ಹಂಗೆ ಲೇ ಮಾಡ್ಬಿಟ್ಟು ಹೊಟ್ಟೋದ್ರು.
ಎಲ್ಲ ನಿಮ್ಮವರೆಲ್ಲ ಹಂಗೇನೆ, ನಿಮ್
ಹಿಂದೆ
ಬಾಲಕೃಷ್ಣ ಅವ್ರು ಯಾಕೆ ಸುಮ್ಮನೆ
ರಾಜ್ಯಪಾಲರೆಲ್ಲ ಹಂಗೇನೆ,
ಭಾರದ್ವಾಜ್ ನಮ್ಮವರಲ್ಲ.
ಕೂತ್ಕೊಳ್ಳಿ? ಬಾಲಕೃಷ್ಣ
ನಿಮ್ ರಾಜ್ಯಪಾಲರೆಲ್ಲ ಹಂಗೇನೆ ಮಾಡೋದು.
ಅಯ್ಯಯ್ಯೋ,
ನಿಮ್ ರಾಜ್ಯಪಾಲರೆಲ್ಲ ಹಂಗೇನೆ ಮಾಡೋದು.
ಅಶೋಕ್
ಭಾರತದವರು ಹೌಸ್ನಲ್ಲಿ
ಮಾತಾಡ್ತೀರಿ.
ಭಾರದ್ವಾಜ್ ಕಾಂಗ್ರೆಸ್ ಅವರಪ್ಪ, ಕಾಂಗ್ರೆಸ್ ಲಾ ಮಿನಿಸ್ಟರ್ ಆಗಿದ್ರು.
ಕೂತು ನಾನು ಕಾಂಗ್ರೆಸ್ ಹಂಸರಾಜ್ ಭಾರದ್ವಾಜ್ ಅವರು
ಚಂದ್ರಪ್ಪ ಅವರೇ, ಚಂದ್ರಪ್ಪ ಅವರೇ, ಅಲ್ಲ, ಅವ್ರು ಇದ್ದಾರೆ, ಪ್ರತಿಪಕ್ಷ ನಾಯಕರಿದ್ದಾರೆ.
ಕೊಡ.
ಚಂದ್ರಪ್ಪ ಅವರೇ,
ಅವರು ನಾವಿಲ್ಲಿ ಕೇಳಿದೀವಿ.
ಈಗ
ನೀವು ಇಲ್ಲ.
ಚಂದ್ರಪ್ಪ ಅವರೇ,
ಸನ್ಮಾನ್ಯ ಅಧ್ಯಕ್ಷರೇ,
ನಾವು ಕೇಳಿದೀವಿ.
ಆಯ್ತು, ಬಾಲಕೃಷ್ಣ ಅವ್ರು ಚರ್ಚೆ ಮಾಡಬೇಡಿ ನೋಡಿ. ಈಗ ಪ್ರತಿಪಕ್ಷ ವಿಚಾರ ಅವ್ರು ನೋಡಿ, ಪ್ರತಿಪಕ್ಷ ನಾಯಕರಿಗೆ ಅವ್ರಿಗೆ ಒಂದು ಅಧಿಕಾರ ಇರ್ತದೆ.
ಸನ್ಮಾನ್ಯ ಅಧ್ಯಕ್ಷರೇ,
ಕೂತ್ಕೊಳ್ಳಿ ಗೋಪಾಲಕೃಷ್ಣ, ಗೋಪಾಲಕೃಷ್ಣ ಕೂತ್ಕೊಳ್ಳಿ, ಅವ್ರು ಮಾತಾಡಿ ಮುಗಿಸ್ಲಿ.
ಅಲ್ಲ ಅಲ್ಲ ಅಧ್ಯಕ್ಷರೇ, ನಾನು ಹೇಳೋದು ಅಲ್ಲ.
ಅವರೊಬ್ಬರೇ ಅಂತಲ್ಲ, ಹಿಂದೆ ಗೌರವಾನ್ವಿತ ಖುರ್ಷಿದ್ ಆಲಂ ಖಾನ್ ಅವರು ಕೂಡ ಗವರ್ನರ್ ಆಗಿದ್ರು ಇಲ್ಲಿ. ಅವರು ಕೂಡ ಗವರ್ನರ್ ಆಗಿದ್ರು. ಅವರು ಕೂಡ ಇಲ್ಲಿ ಲೇ ಮಾಡಿಬಿಟ್ಟು ಹೋಗಿದ್ದಾರೆ. ಅದರಲ್ಲೇನು ತಪ್ಪು ಅಂತ ಏನಿಲ್ಲ. ನಾನು ನಿಮಗೆ ಮಂಡನೆ ಮಾಡಿದ್ದಾರೆ ಅವ್ರು, ಮಂಡನೆ ಮಾಡಿ thanks ಹೇಳಿ ಹೋಗಿದ್ದಾರೆ ಅವರು. ಇದಕ್ಕೆ ಸಂಬಂಧಪಟ್ಟಂತೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೆಸ್ಟ್ ಬೆಂಗಾಲಿನ ಹೈಕೋರ್ಟ್ನು ಕೂಡ ಈ ತರದ ಸಮಸ್ಯೆ ಬಂದಾಗ ಅಲ್ಲಿ ಕೋರ್ಟ್ ಆದೇಶನ ಮಾಡಿದೆ. ನಾನು ಸುಪ್ರೀಂ ಕೋರ್ಟ್ ಆದೇಶನ ನಾನು ಓದಿದ್ದೀನಿ. ಸುಪ್ರೀಂ ಕೋರ್ಟ್ ಆದೇಶನು, ಸುಪ್ರೀಂ ಕೋರ್ಟ್ ಅಲ್ಲಿ ಹಿಂದೆ ಏನಿತ್ತು, ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಇದ್ದಾಗ ಬಹಳಷ್ಟು ರಾಜರುಗಳು, ಅವತ್ತು ಯಾರ್ಯಾರು ರಾಜರುಗಳು ಸರ್ಕಾರ ಅವರವ್ರ ರಾಜ್ಯಗಳನ್ನ ಕೊಟ್ಟರು, ಅವ್ರನ್ನೆಲ್ಲ ಗವರ್ನರ್ ಮಾಡಿದ್ರು. ನಮ್ಮಲ್ಲೂ ಹಾಗೆ ಮಾಡಿದ್ದು. ಅವರು ರಾಜ್ಯಪಾಲರು ಆಗಿ ಬಂದಾಗ ಬಂದ್ಬಿಟ್ಟು ಮೊದಲನೇ ಲೈನ್ ಓದ್ಬಿಟ್ಟು ಹೊರಟೋಗಿದ್ದಾರೆ. ಇದು ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾವು ಈ ವಿಚಾರವಾಗಿ ನಾವು ಅವರಿಗೆ ಯಾವುದೇ ಆದೇಶಗಳನ್ನ ಕೊಡಲ್ಲ ಅಂತ ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರ ದಾಖಲೆಗಳೆಲ್ಲ ಇದೆ. ನಾವು ಇವರೆಲ್ಲ ಹೇಳಿದ್ದಾರೆ ಸಂವಿಧಾನದ ವಿರೋಧಿ, ಅದೇನೇನೋ ಪದ ಹೇಳಿದ್ದಾರೆ. 175, 176, 176ರಲ್ಲಿ ಏನ್ ಹೇಳಿದೆ? ಅಲ್ಲ, 170 ಏನ್ ಹೇಳಿದೆ? ನೀವು ಓದಬೇಕು ಅಂತ ಹೇಳಿದೆ ಹೊರತು ಕಡ್ಡಾಯವಾಗಿ ಓದಬೇಕು ಅಂತ ಏನಿಲ್ಲ.
ಅಶೋಕಣ್ಣ ಸ್ಪೀಕರ್ ಸರ್,
ಆಯ್ತು, ಈಗ ಇದಕ್ಕೆ ಅದು ಮತ್ತೆ ಚರ್ಚೆ ಮಾಡ್ಬೋದು.
ಆದ್ರಿಂದ ಈಗ ಅವ್ರೇನು ಹೇಳಿದಾರೋ ಅದನ್ನ ಸಂವಿಧಾನ ಪ್ರಕಾರ ಹೇಳಿದ್ದಾರೆ. ಅವ್ರಿಗೆ ಇವತ್ತು ನೀವು ಅವ್ರಿಗೆ ಲಾ ಮಿನಿಸ್ಟರ್ ಎದ್ಬಿಟ್ಟು ಅಡೆತಡೆ ಮಾಡಬಾರ್ದು ಅಂತ ಇದೆ. ಅವರು ಎದ್ದಾಗ ಅವರು ಮಾತಾಡುವಾಗ ಯಾರು ಅಡೆತಡೆ ಮಾತಾಡಬಾರ್ದು ಅಂತ ಇದೆ, ಸ್ಪಷ್ಟವಾಗಿದೆ. ಲಾ ಮಿನಿಸ್ಟರ್ ಹೆಂಗ್ ಮಾತಾಡಿದ್ರು? ಅವ್ರ ಲಾ ಮಿನಿಸ್ಟರ್ ಎದ್ದು ಅದಕ್ಕೆ ಅಡೆತಡೆ ಮಾಡಿದ್ರಲ್ಲ, ಈಗ ಅವ್ರ ಮೇಲೆ ಕ್ರಮ ಆಗ್ಬೇಕು. ಲಾ ಮಿನಿಸ್ಟರ್ ಮೇಲೆ ಕ್ರಮ ಆಗ್ಬೇಕು, ಅವ್ರ ಮೇಲೆ ಹೋಗ್ಬೇಕಾದ್ರೆ ಅವ್ರನ್ನ ವಿಡಿಯೋ ಇದೆ, ನಾನು ಕಳಿಸ್ತೀನಿ ನಿಮ್ಮ ಹತ್ರ.
ಸಭಾಧ್ಯಕ್ಷರೇ, ಅಶೋಕಣ್ಣ ಸುಳ್ಳು ಹೇಳ್ತಿದ್ದಾರೆ.
ಎಲ್ಲ ಆಲ್ರೆಡಿ ದೇಶ ಪೂರ್ತಿ ವಿಡಿಯೋ ಓಡಾಡ್ತಾ ಇದೆ, ಎಲ್ಲಾ ಚಾನೆಲ್ಗಳು ವಿಡಿಯೋ ಅವ್ರನ್ನ ಅಡ್ಡ
ಎಲ್ಲಿ ಬರ್ತದೆ?
ಅಲ್ಲ, ವಿರೋಧ ಪಕ್ಷ ನಾಯಕರು ಅಲ್ಲ, ಹಿರಿಯರಾದಂತ ಭೀಮಣ್ಣ ಕಲ್ಯಾಣ್
ಹಾಕಿರೋದು, MLAಗಳೆಲ್ಲ ಬೈದಿರೋದು, ಅವ್ರನ್ನ ಧಿಕ್ಕಾರ ಕೂಗಿರೋದು, ಇದೆಲ್ಲ ನನ್ನ ಹತ್ರ ವಿಡಿಯೋ ಇದೆ.
ಅಧ್ಯಕ್ಷರೇ, ಸರ್,
ಅದು ಸ್ಪಷ್ಟವಾಗಿದೆ, ಇಲ್ಲಿ ರೂಲ್ ಬುಕ್ ಅಲ್ಲಿ ಸ್ಪಷ್ಟವಾಗಿದೆ.
ಮಧ್ಯ ಭೀಮಣ್ಣ ಕಲ್ಯಾಣ್ ಬಗ್ಗೆ ಮಾತಾಡಿ.
ಈ ರೂಲ್ ಬುಕ್ ಅಲ್ಲಿ ಇರೋದ್ರನ್ನ ಅವ್ರ ಮೇಲೆಲ್ಲ ಕ್ರಮ ಆಗ್ಬೇಕು. ನೀವು ಕ್ರಮ ಮಾಡಿಲ್ಲ
ಅಧ್ಯಕ್ಷ,
ಯಾಕೆ ನೀವು ಮಾತಾಡ್ತೀರಿ?
ಅಂದ್ರೆ ಈ ಅಧಿವೇಶನ ಹೇಗ್ ನಡಿಬೇಕು?
ಅಧ್ಯಕ್ಷ,
ಅವ್ರೇನೋ ತಪ್ಪು ಮಾಡಿದಾರ?
ಓಕೆ,
ಇಲ್ಲ. ಮತ್ತೆ ಯಾಕೆ ಅವ್ರಿಗೆ ನೀವು ಅಗೌರವ ಮಾಡ್ತೀರಾ?
ಅಧ್ಯಕ್ಷ,
ರೂಲ್ ಬುಕ್ ಅಲ್ಲಿ ಸ್ಪಷ್ಟವಾಗಿದೆ.
ನಿಮ್ಮ
ಅವ್ರು
ಆದ್ರಿಂದ ದಯವಿಟ್ಟು ನೀವು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹವನ್ನು ಮಾಡ್ತೀರಿ.
ಪ್ರಿವಿಲೇಜ್ ಗವರ್ನರ್ ಅಂತ ಸ್ಪೀಕರ್ ಕೂಡ ಅಷ್ಟೇ ಪ್ರಿವಿಲೇಜ್ ಅವ್ರದ್ದು. ಅವ್ರ ಪ್ರಿವಿಲೇಜ್ ಅವ್ರು ಉಪಯೋಗಿಸ್ಕೊಂಡಿದ್ದಾರೆ.
ಇದನ್ನ ನೀವು ಇವತ್ತೇ ತಗೊಂಡ್ರೆ ಸರಿ, ನಾಳೆನೆ ತಗೊಂಡ್ರೆ ಸರಿ, ಇದ್ರ ಬಗ್ಗೆ ನೀವು ಸ್ಪಷ್ಟೀಕರಣ ಕೊಡ್ಬೇಕು.
ಮಾನ್ಯ ಅಧ್ಯಕ್ಷ ಸರ್, ಸರ್
ದಯವಿಟ್ಟು ಸದಸ್ಯರ ಕೂತ್ಕೊಳ್ಳಿ. ಒಂದ್ ಚರ್ಚೆ ಬೇಡ, ಚರ್ಚೆ ಬೇಡ, ಕೂತ್ಕೊಳ್ಳಿ ಪ್ಲೀಸ್.
ನಾನು ಹೇಳ್ಬಿಡ.
ಈಗ ಬೇಡ, ಮಾತಾಡ ಈಗ ನೋಡಿ ಸಾಕು, ಕೂತ್ಕೊಳ್ಳಿ.
ನಂದೇನಿಲ್ಲ ಸರ್. ಮಾನ್ಯ ಅಧ್ಯಕ್ಷರೇ, ಸರ್, ಮಾನ್ಯ ಅಧ್ಯಕ್ಷರೇ, ಸರ್ ಒಂದೇ ನಿಮಿಷ.
ಅಲ್ಲ ಸುನೀಲ್ ಬೇಡ,
ಹಿಂದೆ ನಮ್ಮ ಸದಸ್ಯರು ಅನುಚಿತ ವರ್ತನೆ ಮಾಡಿದ್ರು ಅನ್ನೋ ಕಾರಣಕ್ಕೆ ಇದೇ ಎಚ್ ಕೆ ಪಾಟೀಲ್ರು ರೂಲ್ ನಂಬರ್ 148 ಪ್ರಕಾರ ನಾವು 18 ಜನ ಆಕ್ಷನ್ ಅಲ್ಲಿ ಒಂದ್ ನಿಮಿಷ.
ಆಯ್ತು, ಈಗ ಚರ್ಚೆ ಬೇಡ, ಮತ್ತೆ ಮಾತಾಡ ನಾಳೆ ಅವರು ಮಂಡನೆ ಮಾಡಿ ಮತ್ತೆ ಚರ್ಚೆ ಮಾಡುವ ಅವಕಾಶ ಕೊಡ್ತೇನೆ, ಅವಕಾಶ ಕೊಡ್ತೇನೆ.
ಈ ಪ್ರಕಾರ ಇದರಲ್ಲಿ ಅವ್ರೇನು ರಾಜ್ಯಪಾಲರ ಭಾಷಣದ ತರುವಾಯ ಅಂತಾನೆ ಇದರಲ್ಲಿದೆ.
ಅಲ್ಲ, ನೀವು ಸಂತಾಪಕ್ಕೆ ಅಗೌರವ ಮಾಡ್ತಾ ಇಲ್ವಾ?
ಓಕೆ,
ರಾಜ್ಯಪಾಲರ ಭಾಷಣದ ತರುವಾಯ ಅಂತಾನೆ ಇದೆ.
ಮತ್ತೆ
ರಾಜ್ಯಪಾಲರ ಭಾಷಣದ ತರುವಾಯ ಇವರೇ ಕಾನೂನು ಸಚಿವರೇ ಎದ್ ನಿಂತ್ಕೊಂಡು ಹೆಂಗ್ ಮಾಡ್ತೀರಿ ಅಂತ ಕೇಳಿದ್ದು. ನಿಮಗೆ ಸದನದೊಳಗೆ ಒಬ್ಬ ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ ಅಂದ್ರೆ ಇನ್ನೇನ್
ಅಂದ್ರೆ ರಾಜ್ಯಪಾಲರು ಏನ್
ಆಯ್ತಪ್ಪ, ಮತ್ತೆ
ಮಾಡ್ತೀರಿ?
ಬೇಕಾಗಿದ್ದು ಮಾಡಿದ್ರೆ
ಮಾತಾಡುವ.
ದಯಮಾಡಿ ಇದೆಲ್ಲ ರೂಲಿಂಗ್ ಕೊಡಿದಕ್ಕೆ ಇವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಮಾನ್ಯ ವಿರೋಧ ಪಕ್ಷದ ನಾಯಕರು ಪತ್ರ ಕೊಟ್ಟಿದ್ದಾರೆ.
ಆಯ್ತು, ಕೊಡ್ತೇನೆ. ಆಯ್ತು, ಒಂದ್ ಸೆಕೆಂಡ್.
ರಾಜ್ಯಪಾಲರು ಸರ್, ಮಾನ್ಯ ಅಧ್ಯಕ್ಷ, ನೀವು ಹಂಗ್ ತಗೊಳಕ್ಕಾಗಲ್ಲ.
ಆಯ್ತಪ್ಪ,
ರಾಜ್ಯಪಾಲರನ್ನ ಕರೆದು ಅವಮಾನ ಮಾಡಿ ಕಳ್ಸಿದ್ರೆ ಒಬ್ಬ ರಾಜ್ಯಪಾಲರು ದಲಿತರು ಅನ್ನೋ
ಇದ್ರಲ್ಲ ಶರಣ್, ಶರಣ್ ಪ್ರಕಾಶ್,
ಅವ್ರೆಲ್ಲ
ಕಾರಣಕ್ಕೆ ಈ ತರ ಸರ್ಕಾರದ ಧೋರಣೆನಾ?
ಶರಣ್ ಪ್ರಕಾಶ್,
ಮಾನ್ಯ ಅಧ್ಯಕ್ಷರೇ, ರಾಜ್ಯಪಾಲರು ದಲಿತರು ಅನ್ನೋ ಕಾರಣಕ್ಕೆ ಸರ್ಕಾರದ ಧೋರಣೆನಾ ಇದು? ಈ ಸರ್ಕಾರಕ್ಕೆ ಯಾರ ಮೇಲೆ ರಕ್ಷಣೆ ಇಲ್ವಾಗಾರೆ? ಯಾರು ರಕ್ಷಣೆ ಇಲ್ವಾ ಸರ್?
ದಲಿತರಿದ್ದಾರೆ ಬಿಜೆಪಿ ಅವ್ರಿಗೆ.
ಬಳ್ಳಾರಿಯಲ್ಲಿ ಗುಂಡಾರಿಸ್ತೀರಿ, ರಾಜ್ಯಪಾಲರಿಗೆ ಅಡ್ಡಿ ಹಾಕ್ತೀರಿ, ಏನ್ ನಡ್ತೀರಿ ಸರ್ಕಾರ
ರಾಜ್ಯಪಾಲರು
ಆಯ್ತು, ಈಗ ಈಗ
ಅಂದ್ರೆ?
ನೀವು ದಲಿತ ವಿರೋಧಿಗಳು ಬಿಜೆಪಿ ಅವರು.
ರೂಲಿಂಗ್ ಕೊಡುವ.
ಸದನದ ಒಳಗೆ ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ, ಸದನದ ಒಳಗೆ
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಆಯ್ತು, ಹೇಳಿದ್ರಲ್ಲ, ಮತ್ತೆ ಮತ್ತೆ ಹಾಗೆ ಚರ್ಚೆ ಮಾಡ್ತೀರಿ,
ಅಧ್ಯಕ್ಷರೇ,
ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ, ಎಲ್ಲ ಹೋಗ್ಬೇಕಾಗಾರೆ?
ಮತ್ತೆ ಮತ್ತೆ ಚರ್ಚೆ ಮಾಡ್ಬೇಡ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನೋಡು, ಯಾರಿಗೆ ನೋಡಿ. ಆಯ್ತು, ಈಗ ಮಾತಾಡ್ದೆ. ಒಂದ್ ಸೆಕೆಂಡ್, ನಾನೀಗ ರೂಲಿಂಗ್ ಹೇಳಿ ಸುಮ್ಮನೆ ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್, ಈಗ ಸುನೀಲ್, ಸುಮ್ಮನೆ ಕೂತ್ಕೊಳ್ಳಿ ಈಗ.
ಅಧ್ಯಕ್ಷರೇ, ಅದು ಗವರ್ನರ್ ರಾಷ್ಟ್ರಗೀತೆ ಅಪಮಾನ ಮಾಡಿದ ಮೇಲೆ ಇದ್ರ ಬಗ್ಗೆ
ಇದಕ್ಕೆ ರೂಲಿಂಗ್ ಕೊಟ್ಟು ಮುಂದಕ್ಕೆ ಹೋಗ್ರಿ.
ಆಯ್ತು ಆಯ್ತು, ಒಂದ್
ಅದರಿಂದ ಅರ್ಥ
ದಯಮಾಡಿ ಇದಕ್ಕೆ ರೂಲಿಂಗ್ ಕೊಟ್ಟು ಮುಂದಕ್ಕೆ ಹೋಗ್ರಿ.
ಸೆಕೆಂಡ್, ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಶರಣ್ ಪ್ರಕಾಶ್, ಶರಣ್ ಬಾಲಕೃಷ್ಣ ಅವರೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಆಯ್ತು ಬಾಲಕೃಷ್ಣ, ಬಾಲ, ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ನೋಡಿ.
ನಾವು ಒಂಚೂರು
ಆಯ್ತು, ಒಂದು ಕೂತ್ಕೊಳ್ಳಿ ಅವ್ರೆ, ಸಿಡೌನ್. ಈಗ ಚೆನ್ನಿ ಅವ್ರೆ ನೋಡಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಧ್ಯಕ್ಷ, ಒಂದೇ ಒಂದ್ ನಿಮಿಷ ಅಧ್ಯಕ್ಷ.
ಇಲ್ಲ ನೋಡಿ ವಿಶ್ವನಾಥ್, ವಿಶ್ವ ನೋಡಿ, ನೋಡಿ, ಚರ್ಚೆ ಮಾಡಬೇಡಿ, ವಿಷಯ ಚರ್ಚೆ ನೋ ವಿಷಯ ಚರ್ಚೆ ಮಾಡಬೇಡಿ. ಈಗ ನೀವು ಚರ್ಚೆ ಮಾಡಬೇಡಿ. ಈಗ ಹೇಳ್ದು ಕೇಳಿ, ಈಗ ಆಯ್ತು, ಚರ್ಚೆ ಮಾಡಬೇಡಿ.
ನಿಮ್ಮೆಲ್ಲ ಕೆಂಡಲ್ ಸಾಹೇಬ್ರಾಗ ಮಾತಾಡ್ರಿ, ಒಂದ್ ಬಿಡವೆಲ್ಲ.
ನೋಡಿ, ಒಂದು ನಿಮಿಷ ನೋಡಿ, ನೋಡಿ, ನಾ ಹೇಳ್ದು ಕೇಳಿ. ಇಲ್ಲಿ ಎಲ್ಲ ಇರುವವರು ಬುದ್ಧಿವಂತರೇ ಇರುವುದು,
ಸಭಾಧ್ಯಕ್ಷರೇ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ.
ಎಲ್ಲ ಕೂಡ ಕಾನೂನು ಗೊತ್ತಿದ್ದವರೇ ಇದ್ದಾರೆ, ಎಲ್ಲ ಕೂಡ ನಿಯಮ ಕರೆಕ್ಟ್ ಆಗಿ ನಿಯಮ ಮತ್ತು ಶಿಷ್ಟಾಚಾರ ಪಾಲಿಸುವವರು ಇಲ್ಲಿ ತಾವೆಲ್ಲ ಕೂತ್ಕೊಂಡಿದ್ದೀರಿ. ಇದರ ಬಗ್ಗೆ ಏನ್ ಸಂಶಯ? ಒಂದು ಸೆಕೆಂಡ್, ನಿಮ್ಮಷ್ಟು ಸಭ್ಯತೆ ಸದಸ್ಯರು ಈ ದೇಶದಲ್ಲಿ ಎಲ್ಲಿ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ನಾನು ಹೇಳ್ದು ಕೇಳಿ, ಎಲ್ಲ.